ಬಂದಿದ್ದಕ್ಕೆ ಕರೆದಾಗ.
Thank you ಗುರುವೆ, ಕರ್ದ್ಬಿಟ್ಟು ಮಟನ್ ಅಂತ ಹೇಳಿ ಚಿಕನ್ ಬಿರಿಯಾನಿ ಕೊಡ್ಸಿದ್ವಿ. ಆದ್ರೆ ಪಾಯಸ ಮಾತ್ರ ಚೆನ್ನಾಗಿತ್ತು.
ಸಕ್ಕತ್ತಾಗಿತ್ತು ಪಾಯಸ.
ಹಾ.
ಸರ್ ಎಲ್ರಿಗೂ ನಮಸ್ಕಾರ. ಇವತ್ತು ರಂಜಾನ್ ಹಬ್ಬ. ಇವಾಗ ನಾವು ನಮ್ ಸಾಹೇಬ್ರು ಎಲ್ರು ಬನ್ನಿಲಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ರೆಡಿ ಆಗಿ ನಮಾಜ್ಗೆ ಹೋಗೋಣ. ಈ ಕಡೆ ನೋಡು, ಈ ಕಡೆ ನೋಡು, ಫಸ್ಟ್ ಹೋಗೋಣ ನಮಾಜ್ಗೆ. ಹೇಳು ಎಲ್ಲರಿಗೆ ರಂಜಾನ್ ಹಬ್ಬದ
ರಂಜಾನ್ ಹಬ್ಬದ ಶುಭಾಶಯಗಳು, ಈದ್ ಮುಬಾರಕ್.
ಶುಭಾಶಯಗಳು, ಈದ್ ಮುಬಾರಕ್. ನೀನೇನು ಇನ್ನೂ ರೆಡಿ ಆಗಿಲ್ಲ? ಇದು ನಮ್ ತಮ್ಮನ ಮಗ ಆದಿಲ್ ಅಂತ. ಸೊ ಇವಾಗ ರೆಡಿ ಆಗೋಣ ಫಸ್ಟ್. ಸೊ ರೆಡಿ ಆಗಿದೀವಿ, ನೋಡ್ತಾ ಇದ್ರಲ್ವಾ? ಸೊ ಇವಾಗ ಹೋಗೋಣ ನಮಾಜ್ ಕಡೆಗೆ. ಈದ್ನ ನಮಾಜ್ ಮುಗಿಸ್ಕೊಂಡು ಬರೋಣ. ನಮ್ ಸಾಹೇಬ್ರು ಕೋಪದಲ್ಲಿ ಹೋಗೋರೆ, ಏನು ಗೊತ್ತಾ? ಕಣ್ಣಿಗೆ ಕಾಡಿಗೆ ಹಚ್ಚಿರೋ ಕಣ್ಣಿಗೆ ಕಾಡಿಗೆ ಹಚ್ಚಿರೋದಕ್ಕೆ ಸಾಹೇಬ್ರು ಕೋಪ ಮಾಡ್ಕೊಂಡು ನೋಡಿ ಹೆಂಗ್ ಕೂತವ್ರೆ. ಸಾಹೇಬ್ರೆ, ಮತ್ತೆ ಯಾರು ಕತ್ತೆನಾ? ಯಾಕೆ ಬರಲ್ಲ? ಏನಾಯ್ತು ಸಾಹೇಬ್ರೆ? ಇಲ್ಲಿ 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 ಕಣ್ಣಿಗೆ ಕಾಡಿಗೆ ಹಚ್ಚಿರೋದಕ್ಕೆ ಸಾಹೇಬ್ರು ಕೋಪ ಮಾಡ್ಕೊಂಡಿರೋದು. ಈಗ ಹೋಗೋಣ ನಮಾಜ್ ಕಡೆಗೆ. ನಮಾಜ್ ಹೋಗೋಣ ಸಾಹೇಬ್ರೆ. ಓ ಸಾಹೇಬ್ರೆ, ಅಯಾನೊಂದು ಚಶ್ಮಾ ನಮ್ಮಮ್ಮ ಹಾಕೊಂಡವಳೆ. ಸೀರೆ ಹಾಕೊಂಡಿಲ್ವ ಬೇರೆದು? ಹಬ್ಬಕ್ ರೆಡಿ ಆಗಲ್ಲ?
ರೆಡಿ ಆಗ್ತೀನಿ.
ಈಗ ಬರೀ ಚಶ್ಮಾ ಹಾಕೊಂಡು ಅಷ್ಟೇನ? ಅಯಾನ್ ಅಯಾನ್ ದಾದಿ ನೋಡಲ್ಲಿ, ನಿನ್ ಚಶ್ಮಾ ಹಾಕೊಂಡವಳೆ. ಬಿರಿಯಾನಿ ರೆಡಿ ಆಗ್ತೈತೆ.
ಅಲ್ಲ ನಾಲ್ಕನೇ.
ಅವರಮ್ಮ ಏನಂತ ಹೇಳಿ ಕಳ್ಸೋರ್ ಗೊತ್ತಾ? ಯಾವ ಹುಡುಗಿನ ಮೀಟ್ ಹಾಕಕ್ ಹೋಗ್ತಾವ್ ನೋಡ್ಕೊಂಡ್ ಬಾ ಅಂತ ಕಳ್ಸೋರೆ. ಇವನು ಬಂದವನೆ ಹೇಳ್ತಾವನೆ, ಎಲ್ಲಿ ಏನಕ್ ಬಂದಿದ್ದೀರಾ ಸಾಹೇಬ್ರೆ
ಏನಂತ ಹೇಳ್ತಾರೆ ಸರ್ ನಿಮ್ಮ ಇವರಮ್ಮ?
ಹೇಳಿ.
ಏನಂತ ಹೇಳ್ತಾರೆ ಸರ್ ಇವರಮ್ಮ?
ಯಾವ ಹುಡುಗಿನ ಮೀಟ್ ಹಾಕಕ್ ಹೋಗ್ತಾವ್ ನೋಡ್ಕೊಂಡ್ ಬಾ ಅಂತ.
ಇಲ್ಲ ಇಲ್ಲಿ ಇದೇ ಹುಡುಗಿ.
ಇದೊಂದು ಹುಡುಗಿ, ಇದೊಂದು ಹುಡುಗಿ.
I am dot.
ನೋಡ್ದಾ ನೋಡ್ದಾ, ಇನ್ನೆರಡು ಹುಡುಗಿ ಬರೋ ಇದಾವಲ್ಲಿ.
ಇನ್ನೊಂದ್ ಗುಡ್ ನ್ಯೂಸ್ ಏನ್ ಗೊತ್ತಾ ಅಣ್ಣ?
ಹಾ
ಆ, ಇದು ಮದ್ವೆ ಆಗ್ತಾರೆ ನೆಕ್ಸ್ಟ್ ಈ ತಿಂಗಳೆಲ್ಲ.
ಹೌದಾ ಅಣ್ಣ?
ಎಲ್ಲೂ ರಿವೀಲ್ ಮಾಡಿಲ್ಲ ನೋಡು.
ಹಾಳಾಗೋಗ್ಲಿ ಬಿಡು, ಮದುವೆ ಆದ್ರೆ ಹಾಳಾಗೋದ್ರೆ ಸಾಕು.
ಅದನ್ನ ಹೇಳ್ತಾ ಇಲ್ಲ ಇದ್ದ ಕೇಳಿ.
ಅವನು ಗೊತ್ತಾಗುತ್ತೆ ಅರ್ಧ ರಾತ್ರಿ ಕರೆದಾಗ ನಾವ್ ಏನಕ್ ಬರಲ್ಲ ಅನ್ನೋದು ಗೊತ್ತಾಗ್ಲಿ. ಹೇಳ್ತಾನೆ ನೀವು ಬರಲ್ಲ ಹಂಗೆ ಹಿಂಗೆ ಅಂತ, ಇವನಿಗೂ ಸ್ವಲ್ಪ ಗೊತ್ತಾಗ್ಲಿ.
ಮತ್ತೆ ಸಿಗುವ.
ಇದನ್ನ ಬದುಕಿದ್ರೆ ಅಂತಾರಲ್ಲ, ಒಂದು ಎರಡು ಮೂರು ಸತಿ ಹಾಕ್ಬಿಡ್ತೀನಿ ರಿವ್ಯೂ ಮಾಡ್ಬಿಟ್ಟು. ಬದುಕಿದ್ರೆ ಬದುಕಿದ್ರೆ.
ಕರೆಕ್ಟಾಗಿ ಹೊಡಿತಾ ಇದೀನ ಗಾಡಿ?
ಕರೆಕ್ಟಾಗಿ ಓಡಿಸ್ತಾ ಇದೆಯಲ್ಲ ಅಣ್ಣ.
ನನಗ
ಕಾರ್ನ ತಳ ಕಾಣಿಸ್ತಿದೆ ಯಾಕೋ. Long ride with AutoKannadiga and ಕಿತ್ತದವನು.
ನನಗೆ ಗಾಡಿ ನನಗೆ ಗಾಡಿ ಓಡ್ಸಕ್ ಬರಲ್ಲ,
ನೀನು
ಹಾ ಗುರು, ಇನ್ನ ಮದುವೆ ಆಗಿಲ್ಲಪ್ಪ.
ಆದ್ರೂ ಟ್ರೈ ಮಾಡ್ತಾ ಇದ್ದೀನಿ.
ಅಣ್ಣ
ಹಾ, ಮದ್ವೆ ಆಗಿಲ್ಲ ತಾನೇ ಬಿಡು, ಟೆನ್ಷನ್ ಏನು.
ಅಣ್ಣ ಹೊಸ ಗಾಡಿ ಅಣ್ಣ, ನಂಗ್ ಮದ್ವೆ ಚಿಂತೆ ಇಲ್ಲ.
ಗುದ್ದಿದ್ರೆ ಗುದ್ದಿದ್ರೆ
ಬದುಕಿದ್ರೆ ಸಿಗೋಣ ಎಲ್ಲರೂ. Bye guys.
Bye bye.
Second gear ಎಲ್ಲ ಇದು ಮಾಡ್ಬೇಕಾ?
ಹಾ, ಸೆಕೆಂಡ್ ಇಯರ್ ಸೆಕೆಂಡ್ ಇಯರ್.
ಅಯ್ಯೋ ಅಣ್ಣ, ಏನ್ ಏನ್ ಹೇಳ್ತೀಯ ಅಣ್ಣ, ನಮ್ಗೆಲ್ಲರಿಗಿಂತ ಮುಂಚೆ ಗಾಡಿ ಎತ್ಕೊಂಡು ಓಡಿಸ್ತವ್ರ ನೀವು.
ಬಂಗಾರ ಗುರು, ಸಾವಿರ ರೂಪಾಯಿ ಕೊಡು.
ನನ್ ಗಾಡಿ ಹಾ
ಸಾವಿರ ರೂಪಾಯಿ ಬಂದಿದ್ನಲ್ಲ,
ಹ್ಮ್ ಸಾವಿರ ರೂಪಾಯಿ
ನೀನೇನಿದೆ ನಿನ್ನೆ?
ನೋಡಿ, ಬಂದ್ಬಿಟ್ಟು ಸಾವಿರ ರೂಪಾಯಿ ಕಾಸು ಕೇಳ್ತಾರೆ ಅವ್ರು.
ಓ, ನಿನ್ನೆ ನೀನ್ ಬರ್ಲಿಲ್ಲ ಅಂದ್ರೆ ನಾನ್ ಕೊಡ್ಬೇಕಂತೆ, ಬಂದ್ರೆ ಇವ್ರು ಕೊಡ್ತಾರಂತೆ.
ನಾನು ಕೊಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ.
ಏನ್ನ
ತೆಗೆದು ನೋಡು ಮೆಸೇಜ್ ಅನ್ನ.
ಎ ಸಿ ಆಫ್ ಏನ್ನ ಗಾಡಿ ಆಫ್ ಮಾಡಿದ ನಾನಲ್ಲಪ್ಪ, ಸ್ಟಾರ್ಟ್ ಮಾಡಿದ್ ನೀನು.
ಆನ್ ಮಾಡಿದ್ದು ನೀನೆ, ಆಫ್ ಮಾಡಿದ್ದು ನೀನೆ. ಗಾಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಎ ಸಿ ಯಾರು ಆನ್ ಮಾಡಿದ್ದು?
ಹಂಗಾರೆ ಎ ಸಿ ಅದಕ್ಕೆ ಅಸಿಸ್ಟೆಂಟ್ ನಾನು ಆಫ್ ಮಾಡಕ್ಕೆ?
ಆಗೋ
ಎ ಸಿ ಆನ್ ಮಾಡಿದಾರೆ ಯಾರು?
ನಾನು
ಆಫ್ ಮಾಡ್ಬೇಕಾಗಿರೋ ಯಾರು?
ಆಫ್ ಮಾಡ್ಬೇಕು.
ಗಾಡಿ ಆಫ್ ಮಾಡೋಕ್ಕಿಂತ ಮುಂಚೆ ಕೇಳ್ಬೇಕು ತಾನೆ.
ನೀನ್ ಆಫ್ ಮಾಡ್ಬೇಕಾ ನೀನು?
ನೀನ್ ಹೇಳ್ಬೇಕು ನನಗೇನು ಗೊತ್ತಾ? ನಾನು ಕ್ಯಾಬ್ ಡ್ರೈವರಾ?
ಆ
ನನ್ ಗಾಡಿಲಿ ಗೊತ್ತಾ? ಇದೇನು ಗೊತ್ತಿಲ್ಲ ನನಗೆ, ಇದೇನು ನನಗ್ ಗೊತ್ತಿಲ್ಲ, ಇದೇನು ನನಗ್ ಗೊತ್ತಿಲ್ಲ.
ಯಾವ್ದು ಗೊತ್ತಿಲ್ಲ ಗೊತ್ತಿಲ್ಲ ಅಂತಾನೆ ಎಲ್ಲ ಬೈಕ್ ಬರ್ತಿದ್ಯಾ ಓಡಿಸ್ಕೊಂಡ್ಬಂದು.
ಏನೋ ಎಲ್ ಬೋಡ್ತಾರ ಓಡಿಸ್ಕೊಂಡ್ ಬಂದಪ್ಪ.
ಅಲ್ಲ, ನಮ್ಗಿಂತ ಮುಂಚೆ ಓಡಿಸ್ಬಿಟ್ಟು ಎಲ್ಲ ನೀವು. ಇವಾಗ ಯಾವಾಗ ನಾವು ಬಂದಿದ್ದೀರಿ.
ನಾವು ಎಲ್ ಬೋರ್ಡ್ ಕಣಪ್ಪ, ನಮ್ಗ್ ಬರಲ್ಲ ಗಾಡಿ ಓಡ್ಸಕ್ ಬರಲ್ಲ. ಇವಾಗ ನನ್ನ ಹತ್ರ ಕಾಸಿಲ್ಲ, ಯಾರು ಕುಡಿಸ್ತೀರಾ ಮೊದ್ಲೇ?
ಮುಂದೆ ಯಾರ ಹತ್ರ ಇರೋದು ಹೇಳು? ನೋಡಿ, ರೋಡಾಗ್ ಬಿದ್ದಿರೋದನ್ನು ಬಿಡಲ್ಲ ಆ ರೇಂಜ್.
ಅಲ್ಲ, ಏನದು ಅಂತ
ಬೈನಾಕ್ಯುಲರ್ ಬೈನಾಕ್ಯುಲರ್ ಎತ್ಕೋ.
ಅಲ್ಲ, ಕಾಣಿಸ್ತೈತಾ?
ಇಲ್ಲ ಕಾಣಿಸ್ತಾ ಇಲ್ಲ.
ಪೀಸ್ ಪೀಸ್
ನೋಡಿ ಗೈಸ್, ರೋಡಾಗ ರೋಡ ರೋಡಲ್ಲಿ ಬಿದ್ದಿದ್ದು ಇಬ್ರು ನೋಡಿ.
ಏನಾಗೈತೆ?
ಏ ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇಲ್ಲ. ಏನು ಕಾಣಿಸ್ತಾ ಇಲ್ಲ.
ಎಸಿ
ಅಲ್ಲಿ ಇಲ್ಲಿ ರೋಡಲ್ಲಿ ಎಸೆದ್ ಬೇಡ. ನಮ್ಮ ಊರಲ್ಲಿ ಹಿಂಗ್ ಕಟ್ಬಿಟ್ಟು ಹಿಂಗ್ ಸುತ್ತಾಡ್ಸಿ ಎಸೆದ್ ಬಿಸಾಕ್ಬಿಡ್ತಿದ್ವಿ.
ಸ್ವಚ್ಛ ಭಾರತ್ ನೋಡಿ, ಅಲ್ಲಿ ಬಿದ್ದಿತ್ತು ರೋಡಲ್ಲಿ, ಎತ್ಕೊಂಡ್ ಬಂದಿಟ್ಟು ಕಸದ ಗಾಡಿ ಗಾಡಿಗೆ ಹಾಕಾರ.
ಅದ್ರಿಂದನೇ ಬಿದ್ದಿರ್ಬೋದು.
AutoKannadiga ಗೈ, AutoKannadiga ಗೈ.
ಜೈ ಜೈ.
ಇವಾಗ ಯಾರು ಜ್ಯೂಸ್ ಕೊಡ್ತಾರೋ ಅದು ಹೇಳಿ ನಮ್ಗೆ.
ಅಲ್ಲಿ ಹೋದ್ಮೇಲೆ ಯಾರೊಬ್ರು ಕೊಡ್ಸರ್ ಬನ್ನಿ, ಯಾಕೆ ಸುಮ್ನೆ?
ನನ್ನ ಹತ್ರ ಕಾಸಿಲ್ಲ ಕಣಪ್ಪ.
ಇವತ್ತು ಆ ಸ್ಪಾನ್ಸರ್ ಇವರೇ, ಯಾಕೆಂದ್ರೆ ನಮ್ದೆಲ್ಲ ನಾಳೆ ಲೋನ್ಗಳು.
ಅಲ್ಲ, ಎಲ್ಲ ತಗೊಂಬಂದ್ ನನ್ಗೆ ಇಕ್ತಾರ ಲಾಸ್ಟ್ಗೆ.
ಹಾಕ್ಬೇಕಾಯ್ತು. Guys, shirt okay, pant Congress ಹಾಕಿದ್ರೆ ಪಕ್ಕಾ ಮ್ಯಾಚಿಂಗು, ಜೀನ್ಸ್ ಹಾಕಿದ್ರೆ ನೋ ಮ್ಯಾಚಿಂಗು, ಎಲ್ಲ ಓಕೆ.
ಈ ಬಿಸಿಲಲ್ಲಿ ಏನಕ್ಕೆ ಕಪ್ಪಟ್ಟೆ?
ಅಲ್ಲಲ್ಲ, ಒಂದ್ ನಿಮಿಷ, ಇವ ಏನ್ ಮದ್ವೆ ಆಗೈತಲ್ವಾ, ಈಗೇನಕ್ಕೆ ಇವೆಲ್ಲ ಫೇಕು? ಈ ಫೇಕು ಚೆನ್ನಾಗಿ
ಹಳೆ ಬಟ್ಟೆ ಕಣಪ್ಪ, ಹಳೆ ಬಟ್ಟೆ, ಹೊಸ ಬಟ್ಟೆ ಅಲ್ಲ.
ಏಯ್ ಇನ್ನೊಂದೇನು ನಿಂಗೆ ಯಾಕ್ ಬೇಕದು?
ಆಮಿಕೊಂಡಿರು.
ಏನ್ದ
ಏನೋ ಒಂದ ಎಡಿಟಿಂಗ್ ನನ್ ಕೈಯಲ್ಲಿ ಐತಿ. ಏನ್ ಬೇಕು ಏನ್ ಬೇಡ ನಾನ್ ಮಾಡ್ತೀನಿ. ಬೇಕು ಅಂದ್ರೆ ಇಟ್ಕೋತೀನಿ, ಬೇಡ ಅಂದ್ರೆ ಕಟ್ ಮಾಡ್ತೀನಿ ಸರ್.
ಇಲ್ಲ, ಇದು ಫುಲ್ ಹಾಕ್ಬೇಕು,
ಹಾಕಲ್ಲ.
ಫುಲ್ ಹಾಕ್ಬೇಕಷ್ಟೇ.
ಜ್ಯೂಸ್ ಐತೆ.
ಅಲ್ಲ, ಯಾವ ಜ್ಯೂಸ್ ಅಂತ ಹೇಳ್ದಿರ ಬಂದ್ ಕುತ್ಕೊಂಡ್ಬಿಟ್ರೆ ಏನ್ ಮಾಡುತ್ತೆ?
ಯಾವ್ದೋ ಒಂದ್ ತಗೊಂಡ್
ಆ
ಹೇಳ್ಬಿಟ್ಟು ಬಾ ಅಂತ ಹೇಳಿದ್ದು, ತಗೋ ಹೇಳು.
ಇವ್ರೊಬ್ರು ಬಂದ್ರು ಕಿತ್ತೋದವ್ರು.
ಒಂದ್ ಕೆಲಸ ಮಾಡು, ಲೆಮನ್ ಸ್ವೀಟ್ ಲೆಮನ್.
ಸೋಡಾ ಇಲ್ವಾ?
ನೀನ್ ಸೋಡಾ ಕುಡಿಯಾಕ ಜ್ಯೂಸ್ ಅಂಗಡಿಗೆ ಬಂದ? ಅಲ್ಲೇ ಗೋಲಿ ಸೋಡಾ ಕೊಡಿಸ್ತಾ ಇದ್ದೆ ನಾನು. ಅವ್ನ್ ಕುಡ್ಕೊಂಬಂದ್ರು ಇವಾಗ ತಾನೆ.
ಚೆನ್ನಾಗಿಲ್ಲ ಅದು. ಇವ್ನ್ ತರಕ್ ಹೋದ
ಇಷ್ಟೆಲ್ಲ ಇಷ್ಟೆಲ್ಲ ಬಂದ್ರಿ ಅಲ್ಲಿ ಜ್ಯೂಸೇ ಇಲ್ಲ.
ನನ್ ಆ ಏನು ಜ್ಯೂಸ್ ಇಲ್ವಾ?
ಅಣ್ಣ, ನಮ್ದು ಹಳೆ ಅಡ್ಡಕ್ಕೆ ಹೋಗ ನಡೆಯೋದು.
ಇದು ಸ್ಪಾನ್ಸರ್ ಬಂದ್ಬಿಟ್ಟು ಯಾರಪ್ಪ? ಕುಡಿದ್ಮೇಲೆ ಕಾಸು ಕೊಡ್ಬೇಕಾಗಿ ವಿನಂತಿ.
ನಂದು ಹೆಂಗ ನಡೀತೈತೆ, ನಿಮ್ದು ಹೆಂಗ ನಡೆಸ್ಬಿಡ್ತೀನಿ ನಾನು.
ನಂದು ಹೆಂಗೋ ನಡೆಯುತ್ತೆ, ಇವರೇ ಕೊಡೋದು ಇವಾಗ. ಇವಾಗ ನಮ್ ಫ್ರೆಂಡ್ ಕೂಳೆ ಶೆಟ್ಟಿಗೆ ಇಬ್ರು ಸೇರ್ಬಿಟ್ಟು ಒಂದು ಏಪ್ರಿಲ್ ಫುಲ್ ಪ್ಲಾನ್ ಮಾಡೋರು ಇದೀವಿ. ಏನಕ್ಕಂದ್ರೆ ನಾನು ಅವ್ನಿಗೆ ಫೋನ್ ಮಾಡಿರ್ಲಿಲ್ಲ, ಅವ್ನಿಗೆ ಇವಾಗ ಫೋನ್ ಮಾಡ್ಬಿಟ್ಟು ಬಾ ಅಂತ ಕರೆದಿದೀವಿ. ಯಾವ ರೀತಿ ಗೊತ್ತಾ, ನಾನು ಇವ್ರ ಇ ಎಂ ಐ ಕಾಸು ಕೊಟ್ಟಿಲ್ಲ, ಅದಕ್ಕೆ ಇವ್ರು ನನ್ ಜೊತೆ ಕಿತ್ತಾಡ್ತಾರೆ, ನಾನು ಇವ್ರ ಜೊತೆ ಕಿತ್ತಾಡ್ತಾ ಇದೀನಿ. ಇವಾಗ ಇಂಪಾರ್ಟೆಂಟ್ ಬಂದಿರೋದು ಕಾಸಿಂದು. ಏ ಅವನೇನಂತವ್ರೆ, ಕಾಸು ಬೇಕಿದ್ರೆ ನಾನ್ ಕೊಡ್ತೀನಿ, ಕಾಸು ನನ್ಗೆ ಬೇಕಾಗಿಲ್ಲ ನೀನ್ ಬಾ ಅಂತ. ನಾನು ಇವ್ರಿಗೆ ಕಾಸು ಬೇಕಿದ್ರೆ ನಾನ್ ಕೊಡ್ತೀನಿ ಅಂತ ಇವ್ರಿಗ ಕಾಸೆಲ್ಲ ಇಲ್ಲ. ಅವ್ನು ನನ್ಗೆ ಹೆಂಗ್ ಹೇಳ್ದ, ಇವಾಗ ಬರ್ಲಿ, ಬಂದ ತಕ್ಷಣ ಪ್ರ್ಯಾಂಕ್ ಮಾಡೋಣ.
ನಾನು ವರ್ಷ ಹುಡುಗರು ಕರ್ಸ್ತಾ ಇದೀನಿ, ಅವರು ಕರ್ಸವ್ರೆ. ಯಾರ್ ಯಾರ್ದು ಏನ್ ಇದ್ ಮಾಡ್ತಾರೆ ನೋಡೇ ಬಿಡೋಣ ಅಂತ ಜಗಳ ಹಚ್ಕೊಂಡಿದೀವಿ. ಬಂದ್ಮೇಲೆ ನೋಡೋಣ.
ಬಂದ್ಮೇಲೆ ಪ್ರ್ಯಾಂಕ್ ಶೆಟ್ಟಿಗೆ
ಆಕ್ಚುಲಿ ನಾನು ಆಲ್ರೆಡಿ ಇವ್ರಿಬ್ರಿಗೆ ಒಂದ್ ಪ್ರ್ಯಾಂಕ್ ಕೊಡ್ಬಿಟ್ಟಿದೀನಿ. ನಮ್ ಶೆಟ್ರು ಒಬ್ರು ಬಾಕಿ ಇದಾರೆ, ಅವ್ರಿಗೊಂದು ಇದು ನಿಜ ವಿಚಾರ ಇನ್ನೂ ಗೊತ್ತಿಲ್ಲ, ಅವ್ರೊಬ್ರಿಗಿಂತ ತಿಳಿಸ್ಬೇಕು.
ಬರ್ತಾವ್ರೆ.
ನಂಬಿದ್ರೆ ತಾನೇ ನೀವು? ನಾನು ಹೇಳಿ ನಂಬಿದ್ರೆ ಇಲ್ವೋ?
ಇಲ್ಲ, ನಾನು
ಕರೆಕ್ಟಾಗಿ ಹೇಳಿ.
ನಂಬಿಲ್ಲ, ಗಾಡಿ ನಂಬಿಟ್ಟೆ. ಯಾಕಂದ್ರೆ ನೀನ್ ಫಸ್ಟ್ ಹೇಳಿದ್.
ನಾನ್ ನಾನ್ ನಂಬಲ್ಲ. ನಾನ್ ಏನ್ ಹೇಳ್ದೆ, ಈ ವಯ್ಯ ಗಾಡಿನ ಅಷ್ಟು ಈಸಿಯಾಗಿ ಮಾರಕ್ಕಾಗಲ್ಲ.
ನಾನು ಮದ್ವೆ ನಂಬಿಲ್ಲ, ನಾನು ಇವ್ ಮದ್ವೆ ನಂಬಿಲ್ಲ ನಾನು.
ಆಕ್ಚುಲಿ ನಾನ್ ಸುಮ್ನೆ ಏನಂದೆ ಅಂದ್ರೆ, ನನ್ ಗಾಡಿ ಸೇಲ್ ಮಾಡ್ಬಿಟ್ಟಿದೀನಿ, ಮುಂದಿನ ತಿಂಗಳು ನನ್ ಮದ್ವೆ ಬಂದ್ಬಿಡಿ.
ನಾನ್ ನಾನ್ ಅಲ್ಲ, ನಾನ್ ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳಿ. ಇವನ್ ಸೇಲ್ ಮಾಡಿದ್ರು ಈ ಮುಖದಲ್ಲಿ ಈ ನಗು ಇರ್ತಿರ್ಲಿಲ್ಲ, ಓಪನ್ ಅಪ್ ಆಗಿ. ಯಾಕಂತಂದ್ರೆ ನನ್ ಸುಲ್ತಾನು ಅಷ್ಟೇ, ನಾನು ಇನ್ನೂವರೆಗೂ ಸೇಲ್ ಮಾಡಿಲ್ಲ. ತುಂಬಾ ಜನ ಹೇಳ್ತಾರೆ ಸೇಲ್ ಮಾಡಿದೆ, ನಾನು ಯಾವತ್ತೂ ಸೇಲ್ ಮಾಡಕ್ ಹೋಗಲ್ಲ. ಯಾಕಂದ್ರೆ
ಆಕ್ಚುಲಿ ಡಾರ್ಲಿಂಗ್ ಇನ್ನೊಂದೇನ್ ಗೊತ್ತಾ, ನೀನು ಸುಲ್ತಾನ ಮಾರಿದ್ಯಾ, ನಾನು ಡಾರ್ಲಿಂಗ್ ಮಾರಿದ್ದೀನಿ. ನಮ್ಮಿಬ್ರಿಗೂ ಯೋಗ್ಯತೆ ಇಲ್ಲ. ಯೋಗ್ಯತೆ ಇರೋರು ನೀವು ಚೆನ್ನಾಗಿರಪ್ಪ. ನಾವ್ ಇಬ್ರುವೆ ಇಬ್ರು ಎರಡೂ ಗಾಡಿನೂ ಮಾರಾಕಿದ್ದೆ, ಸುಲ್ತಾನ ಡಾರ್ಲಿಂಗ್ ಇಬ್ರ ಹತ್ರನೂ ಇಲ್ಲ. ಎಲ್ಲೋ ಒಂದ್ ಕಡೆ ಕ್ಷೇಮವಾಗೈತೆ ಸಾಕು.
ನಾನು ನಾನು ನಿಮ್ಗೊಂದ್ ಮಾತೇ, ಕಷ್ಟಪಟ್ಟು ಶೋರೂಮ್ ಇಂದ ತಂದಿರೋ ಫಸ್ಟ್ ಗಾಡಿ ನನ್ನ ಲೈಫ್ ನನ್ನ ಸುಲ್ತಾನ್. ನನ್ನ ದುಡಿಮೆಯಲ್ಲಿ, ನನ್ನ ಸ್ವಂತ ದುಡಿಮೆಯಲ್ಲಿ ನಾನು ತಂದಿರೋದು. ಅದಾದ್ಮೇಲೆ ಸಣ್ಣ ಪುಟ್ಟ ಕಲೆಕ್ಷನ್ ಮಾಡಿ, ಅಂದ್ರೆ ಪ್ರಮೋಷನ್ಸ್ ನ ಮಾಡಿ ಸ್ವಲ್ಪ ಹಣ ಜೋಡಿಸಿಟ್ಕೊಂಡು ಎಲೆಕ್ಟ್ರಿಕ್ ಗಾಡಿ ತಗೊಂಡ್ ಬಂದಿರೋದು. ಹಾ, ನೀನ್ ಕುಡಿಕಂದ ನಾವು ಕುಡಿದ್ವಿ.
ಈಗ ನೀನ್ ತಣ್ಣಗಿರಪ್ಪ, ಐದು ನಿಮಿಷ.
ನೀನ್ ನಿನ್ ಹೊಟ್ಟೆ ತಣ್ಣಗಿರ್ಲಿ, ನಮ್ಮನ್ನ ಬಿಟ್ಟು ಜ್ಯೂಸ್ ಕುಡಿತಾವ್. ಅದು ಮಿಲ್ಕ್ ಶೇಕ್.
ಈ ತರ ಹಿಂಸೆ ಕೊಟ್ರೆ ಯಾವ ಸ್ವಾಮಿ ಬದುಕ್ತಾರೆ?
ಯಾರು ಬದುಕಲ್ಲ ಇವಾಗ ಬರ್ಲಿ.
ಬಟ್ ಬರ್ತಾನೆ, ಬಂದ ಮೇಲೆ ಇನ್ನೂ ಸಖತ್ತಾಗಿರುತ್ತೆ. ಫುಲ್ ವಿಡಿಯೋ ನೋಡಿ, ಸುಮ್ನೆ ನೋಡೋದಲ್ಲಪ್ಪ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಯಾವಾಗ್ಲೂ ವಿಡಿಯೋ ಬರ್ತಾನೆ ಇರುತ್ತೆ ನಿಮಗೆ.
ಕಂಟಿನ್ಯೂ ಮಾಡ್ಬೇಕು.
ಇದು
ಏಯ್ ಅಲ್ಲ ಅಲ್ಲ, ಒಳ್ಳೆ ಕುಡುಕನ ಅವತಾರದಲ್ಲಿ ಬಂದಿದೀಯಲ್ಲ.
ಏ ಇಲ್ಲ ಗುರು, ಕ್ರಿಕೆಟ್ ಆಡಕ್ ಹೋಗಿದ್ದೆ ಗುರು.
ಇಷ್ಟು ಮಟ್ಟಿಗೆ ಹೆಂಗ್ ಕಾಣಿಸ್ತಿದೆ ಈಗ? ಹೆಂಗ್ ತೂರಾಡ್ತಾ ಇದೆಯಪ್ಪ ಆ ಕಡೆಯಿಂದ ಈ ಕಡೆಗೆ. ಹಾಯ್ ಗೈಸ್, ಆಕ್ಚುಲಿ ನಮ್ಮ ಸರವಣಣ್ಣವ್ರು ಬಂದಿದ್ದಾರೆ,
ಖಜಾಂಚಿ
ನಮ್ಮ ಖಜಾಂಚಿ ಅವರು. ನೆಕ್ಸ್ಟ್ ದೇವಸ್ಥಾನ ಕೋಣ, ದೇವಸ್ಥಾನ
ಅಣ್ಣ ನಮಸ್ಕಾರ.
ಬಿರಿಯಾನಿ ದೇವಸ್ಥಾನ.
ಅಣ್ಣನ್ ಪ್ಯಾಂಟು ನನ್ ಪ್ಯಾಂಟು, ಅಣ್ಣನ್ ಶರ್ಟು ನನ್ ಶರ್ಟು, ಎರಡು ಒಂದೇ ಅಂಗಡಿಲಿ ತಗೊಂಡಿರೋದು.
ವಸೀಮಣ ಮಾತ್ರನೇ ಮಿಸ್ಸು.
ಹಾ,
ವಸೀಮಣ ಬರಲ್ಲ.
ಹಸಿಮಣ್ಣಂಗೆ ಹೇಳು.
ಗುರು ಅವ್ನು ಯೂನಿಫಾರ್ಮ್
ಪಯಣ ಮನೆ ಕಡೆ.
ಕೊಡ್ಸ್ಬೇಕಾದ್ರೆ ಇದೇ ತಾನೆ, ಏನಂತ ಮಾತಾಡಿದ್ದು?
ನಮ್ಗೇನ್ ಗೊತ್ತು ನಿಮ್ ನಿಮ್ ಮಾತುಕತೆ.
ಏನ್ ನಿಂದು ನಿಂದೇನ್ ಹೇಳು, ನೀನ್ ಏನು ಕೊಡಲ್ಲ, ತಗಂ ತಗ
ನಿಂದೇನು? ನಾನು ಕೊಡಲ್ಲ, ನಾನು ಪೂರ್ತಿ ಕೊಡೋದೇ ಇಲ್ಲ, ನಾನು ಕೊಡೋದೇ ಇಲ್ಲ.
ನೀನ್ ತಗೋಬೇಕಾರೆ ಅಂತ ಮಾತಾಡಿರ್ಬೋದು ನೀನು.
ನಾನು ನಿನ್ಗೆ ಹೇಳಿದ್ದೀನಿ ತಾನೆ ಕೊಡ್ತೀನಿ ಅಂತ.
ಏನಂತ ಅಯ್ಯೋ ನೀನ್ ಅದೆಲ್ಲ ಗುರು, ನೀನ್ ಅಗ್ರಿಮೆಂಟ್ ಮಾಡ್ಸಲ್ಲ ಎಲ್ಲೋಗಿದೆ ನೀನು?
ಗುರು, ಅವಾಗಿಂದ ಇದೇ ಸಾವು ಸಾಯ್ತಾ ಇದೀರ ನೀವು.
ನೀನ್ ಹಂಗ ಅಗ್ರಿಮೆಂಟ್ ಮಾಡ್ಸಾಗ ಎಲ್ಲೋಗಿದೆ ನೀನು? ನಿಂದ ಹೇಳಾಯ್ತು ಏನೀಗ?
ಏನಿವಾಗ ಏ ಇವಾಗ ನಾನು ಹೇಳ್ತಾ ಇರೋದೇನೋ
ಯಾರು ಮಾತಾಡ್ಕೊ, ನನಗೆ ಅದು ಸಂಬಂಧ ಇಲ್ಲ.
ಈಗ ಆಯ್ತಪ್ಪ, ನಾಲ್ಕು ಜನ ಯಾಕೆ ಕರ್ಸ್ಬೇಕು ಕೊಡ್ಸಕ್ ಮತ್ತೆ?
ಹತ್ತನೇ ತಾರೀಕು ಕೊಡ್ತೀನಿ ಅಂತ.
ಆಯ್ತು ನಾನ್ ಕರ್ಸ್ಲಾ?
ನಮ್ಮನ್ನೆಲ್ಲ ಇರ್ತೀನಲ್ಲಪ್ಪ.
ನೀನ್ ಒಬ್ನೇ ಬಿಟ್ರಲ್ಲ.
ಏನು ಏನು
ಆ ಹೆಣ್ಣು ಇದ್ದೇ ಬಂದ್ಬಿಟ್ಟವ್ರಲ್ಲಿ.
ಇವ್ನ್ ಬೇರೆ ಗಾಡಿ ಕೂತ್ಬಿಟ್ಟ ಮಾರಾಯ, ಬಂಪರ್ ಎಲ್ಲ ಹೊಡೆದೋಗ್ಬಿಡ್ತು, ಬೇಜಾರು.
ಇಲ್ಲ, ಯಾವ ಗಾಡಿ?
ಏ ಇಲ್ಲ, ಅವನಿಗೆ ಗೊತ್ತಾಯ್ತು, ಅವನಿಗೆ ಗೊತ್ತಾಯ್ತು,
ಫ್ಲಾಗ್ ಮಾಡ್ತಾರ ಬಿದ್ದಿರೋ
ಅವನು ಮಿಂಡ್ರಿ, ಅವನು ಅವನ್ ಮಿಂಡ್ರಿ.
ಅವನಿಗೆ ಗೊತ್ತಾಯ್ತು.
ಏಯ್, ನೀನು ದೆಂಗ್ತಾ ಇದೀಯ ಗೊತ್ತಾ ನಮ್ಮ ಹತ್ರ, ನಮ್ಮ ಹತ್ರ ದೆಂಗ್ತಾ ಇದೀಯ ಗೊತ್ತಾ ನೀನು ನೀನು
ನೀನು ಕೇಳಿಸ್ಕೊ ಇಲ್ಲಿ, ಫೋನ್ ಹಾಕ್ಬಿಟ್ಟು ಬ್ಯಾಟ್ ಎತ್ಕೊಂಡ್ ಬಂದ ನಮ್ಮ ಅಪ್ಪ.
ಅಯ್ಯೋ ಬ್ಯಾಟು ಏನ್ ಬ್ಯಾಟು?
ಬ್ಯಾಟ್ ಹಾಕೊಂಡು ಆಮೇಲೆ ಹೇಳ್ತಾ ಇರೋದು ನೀನು ಇಬ್ರಿಗೂ ಗಲಾಟೆ ಆಗೈತೆ, ಒಳ್ಳೆ ರಗೊಳ್ಳೆ ಈ ತರ ಮಾಡ್ತಾರಲ್ಲ ಮಾಡ್ಕೊಂಡು.
ಅಣ್ಣಂಗೆ ಹೇಳಿ ಹೇಳಿರೋದು ಮಟನ್ ಬಿರಿಯಾನಿ ಮಾಡಿದೀನಿ ಅಂತ,
ಹಾ, ಚೆನ್ನಾಗೈತೆ
ಕರ್ಕೊಂಡು ಬಂದು ಚಿಕನ್ ಬಿರಿಯಾನಿ ಕೊಟ್ಟಿರೋದು.
ಚೆನ್ನಾಗೈತೆ ಚೆನ್ನಾಗೈತೆ.
ಅಣ್ಣ ಬೇಜಾರಿಲ್ವಾ?
ಆಲೋಚನೆ
ಊಟ
ಚಾವಲ್ ದಾಲ್ ಹೋಗೋರು ದಿವಸನೇ
ಅಲ್ಲಲ್ಲ, ಈಗ ಮಾತಾಡಲ್ಲ, ಆಮೇಲೆ ಮಾತಾಡ್ತೀವಿ ನಾವು.
ಅವರೆಲ್ಲ ಅನ್ಕೊಂತಾರೆ ಯಾವ ಇವು ಯಾವ ಬರೀ ಫೋನ್ಗಳು ಹಿಡ್ಕೊಂಡು.
ಇಲ್ಲ. ಅವಳೆ ನೋಡು, ನಮ್ಮಮ್ಮ ನಮ್ಮಮ್ಮ
ಬರೀ ಫೋನಲ್ಲಿ ಹಾಕೊಂಡ್ಬಿಡೋದು.
ಆದ್ರೆ ಇವನ್ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಂಡ್ಬಿಡ್ತಾನಮ್ಮ, ಹೋಗಿ ಈಜಾಡ್ತಿರ್ತಾನ ಅದ್ರಲ್ಲಿ.
ಏನಾದ್ರೂ ಅವಾಜ್ ಮಾಡಿದ್ರು ಕೇಳಲ್ಲ.
ಹಾ, ನಾನ್ ಸುಮ್ನೆ ಒಂದೊಂದ್ ಜಗ್ ತಗೊಂಡ್ ಹಂಗೆ ಹೊರಗೆ ಸ್ನಾನ ಮಾಡ್ಕೊಂತ ಇರ್ತೀನಿ ನಾನು.
ಅಂತ ಟೈಮಲ್ಲಿ ನಮ್ಗೆ ಒಂಚೂರು ಕಾಲ್ ಮಾಡಿ, ನಾವು ಬಂದು ಒಂಚೂರು ಅವಾಜ್ ಆಗ್ತೀವಿ.
ಇಳದೇ ಬಿಡೋದು ಒಳಗಡೆ.
ನೀವಿಬ್ರು ಕಮ್ಮಿ, ಅಲ್ಲೊಬ್ಬರು ನೋಡಿ.
ನಮ್ಕಿನ ಅವನು ಜಾಸ್ತಿ.
ಬಡವ್ರ ಮನೆ ಬಿರಿಯಾನಿ,
ಚೆನ್ನಾಗಿದೆ.
ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ.
ಆಮೇಲೆ ಹಿಂಗೆ ಆಡ್ತಾ ಇದ್ರೆ ಊಟ ಮಾಡಿದ್ದು ಹೋಯ್ತೀನಿ.
ನೀನು ಊಟ ಮಾಡ್ಬಿಟ್ಟು ಎದ್ದೋಗು.
ಇನ್ನ ಮೊಬೈಲ್ ಇ ಎಂ I ಕಟ್ಟಿದ ಅದ್ರ ಬಗ್ಗೆ ಮಾತಾಡು.
ಶೆಟ್ರೆ, ಇನ್ನೊಂದ್ ಸ್ವಲ್ಪ ರೈಸು
ಅಣ್ಣ, ನನ್ ಕೈಯಲ್ಲಿ ಆಯ್ತಾ ಇಲ್ಲ ಅಣ್ಣ, ನನ್ ಸತ್ತ
ಹೋಗ್ಲಿ, ಸ್ವೀಟ್ ತಗೋ
ಸುಸ್ತಾಗ್ಬಿಟ್ಟೈತೆ ಅಣ್ಣ. ಅಣ್ಣ ಸ್ವೀಟ್ ತಿಂತೀನಿ ಅಣ್ಣ, ಬಿರಿಯಾನಿ ಸಾಕಣ.
ಇನ್ನೊಂದ್ ಸ್ವಲ್ಪ.
ನೀನ್ ಜೋಕ ಮಾಡ್ಬಿಡೋದು. ಮೂರ್ ಲೆಗ್ ಪೀಸ್ ತಿಂದಿದ್ದೀನಿ ಸುಮ್ನೆನಾ?
ಅಲ್ಲ, ಹಾ ಮಟನ್ ಅಂತ ಹೇಳ್ಬಿಟ್ಟು
ಏನ್ ಮಾಡಕತ್ತದೆ ಬಿಡು, ಯಾಕೆ ತಲೆ ಕೆಡ್ಸ್ಕೊಂತ?
ಅದಕ್ಕೆ
ಇಂದಿರಾನಗರಕ್ಕೆ ಬಂದಾಗ ಮಟನ್ ದೊಣ್ಣೆ ಬಿರಿಯಾನಿನೇ ಟೋಕನ್ ಹಾಕತೀನಿ
ಆಯ್ತು ಬಾರಣ. ಅಲ್ಲ, ಅದಕ್ಕಿನ್ನ ಹೆಚ್ಚ
ಬಾ.
ಬರೋಣ.
ಏಯ್, ಅನ್ನ ಸಾಂಬಾರು ಗುಂಡ್ರುಗೌಡ್ರು ಯಾರು ಕುಂಭಕರ್ಣ.
ಶೆಟ್ಟೆ ಕುಳೆ.
ನಾಲ್ಕು ಲೆಗ್ ಪೀಸು, ಎರಡು ಪ್ಲೇಟು ಕುಸ್ಕ, ಅದು ಒಂದ್ ಬಟ್ಲು.
ಎರಡ್ ಬಾಕ್ಸ್ ಪಾಯಸ
ಶೆಟ್ಟಿ ಯಾಕೆ ಬೇಜಾರಾ?
ಹಾ
ನೋಡಿ, ಇನ್ನು ಅದೇ ಒಂದು
ಹ್ಮ್ ಎರಡು ಜೊತೆ ಪಾಯಸ ತಿಂದ್ಬಿಟ್ಟು ಕುತ್ಕೊಂಡಿದ್ದ ಜಾಗದಲ್ಲೇ ನಿದ್ದೆ ಹೊಡಿತಾವನು.
ಶೆಟ್ಟಿ ಬಂದಪ್ಪ ಫೈನಲ್ ಆಗಿ. ಅಲ್ಲ ಅಲ್ಲ, ಜಗಳ ಎಲ್ಲ ಸಾಲ್ವ್ ಮಾಡಿಸ್ಬಿಟ್ಟು ಬಿರಿಯಾನಿ ಮತ್ತೆ ಪಾಯಸ ಕೊಡಿಸ್ತಾವ ಶೆಟ್ಟಿ.
ಆಲೆ ಆಲೆ ಜ್ಯೂಸ್ ಕೊಡ್ಸಿದೀನಿ ಅಂತ ಉಪಕಾರ ಆಗೈತೆ.
ನೀನ್ ಅಮೀಕಂಡಿರಪ್ಪ ಪಾಪ, ಗಂಡು ನಿದ್ದೆಲಿತ್ತೇನೋ ಬಂದ್ಬಿಟ್ಟು ಫೋನ್ ಜಗಳ ಡ್ಯೂಟಿ ಹೊಡೆದಾಡ್ಕತಾ ಇದೀವಿ, ಇಲ್ಲಿ ಮಲ್ರುಗಳು ಆಯ್ತಾವೆ ಅಂತ
ಅದೇ ಎಲ್ಲಾರ್ಗು ಫೋನ್.
ಏಯ್ಯ, ನಿಂಗೆ ಇನ್ನೊಂದ್ ಮಾತು ಗೊತ್ತಾ? ವಿಡಿಯೋ ನೆಟ್ಟಿಗೆ ರೆಕಾರ್ಡೇ ಆಗಿಲ್ಲ.
ಪಾಪ ಅಲ್ಲೇ ಉಜ್ಜಿಲ್ಲ, ಹಂಗೆ ಬಂದ್ಬಿಟ್ಟು ಬಿರಿಯಾನಿ ತಿಂದ. ಎದ್ದು ಎದ್ದಂಗೆ ಓಡ್ ಬಂದವ್ರು ಇಬ್ರು ಜಗಳ ಆಡ್ತಾವ್ರೆ ಅಂದ್ಬಿಟ್ಟು.
ಅಲ್ಲ ಅಲ್ಲ, ನಾವು ಅಷ್ಟೆಲ್ಲ ಜಗಳ ಆಡಿದ್ವಿ, ವಿಡಿಯೋನೇ ರೆಕಾರ್ಡ್ ಆಗ್ಲಿಲ್ಲ ಸರಿಯಾಗಿ. ಇವನ್ ಕ್ಯಾಮ್ರಾಮನ್ ನೋಡು.
ಗುರು ಅವ್ನ್ ಕಂಡು ಹಿಡಿದು ಬಿಡ್ತಾನೆ ಅಂತ.
ಹಾ, ಏನು ಹಿಂಗಿಕೊಂಡ್ ಮಾಡ್ತಿದ್ದ, ಹಿಂಗೆ ಹಿಂಗೆ.
ಸ್ವೀಟ್ ತಿನ್ರಪ್ಪ. ಹ್ಮ್
ಬಿರಿಯಾನಿ ತಿಂದೆ, ಚೆನ್ನಾಗಿತ್ತು. ಪಾಯಸ ಅಂತೂ ಯಾರಣ್ಣ ಅಮ್ಮ ಮಾಡಿದ್ದ?
ನಾನು ಹೆಂಡತಿ ಮಾಡಿರೋದು.
ಹೌದಾ ಅಕ್ಕ? ಸೂಪರ್ ಅಕ್ಕ ಪಾಯಸ. ಅಕ್ಕ ಸೂಪರ್ ಆಗೈತೆ ಪಾಯಸ, ಬಿರಿಯಾನಿಗಿಂತ ಚೆನ್ನಾಗೈತೆ. ಏನಣ್ಣ ಇದು ಪಿಸ್ತಾ ಬಾದಾಮ್ ಗೀದಾಮ್ ಎಲ್ಲ ಹಾಕ್ಬಿಟ್ಟು, ಅದಕ್ಕೆ ನನ್ನ ತಂಗಿ ಪಾಯಸನೇ ಕೇಳಿರೋದು.
ಪಾಯಸನೇ ಕೇಳದ್ ಗುರು.
ಯಾಗ ಪಾಯಸದ ಬದ್ಲಿ ಬಿರಿಯಾನಿ ಪಾಯಸ ಎರಡು
ಬಿರಿಯಾನಿಗಿಂತ ಪಾಯಸ ಸಕ್ಕತ್ತಾಗಿರ್ತದೆ.
ತುಂಬಾ ಚೆನ್ನಾಗಿದೆ, ಊಟ ಆಯ್ತು.
ಕಟ್ಟಿದೀವಿ.
ತಲ್ತಲ್ಗೆ ಹಾಕ್ಬೋದು,
ಓಕೆ ಅಣ್ಣ, thanks.
ತಲ್ತಲ್ಗೆ ಹಾಕ್ಬೋದು.
ತಿರ್ಗಾ ನೆಕ್ಸ್ಟ್ ಯಾವಾಗ ನನ್ ಬರ್ತಡೇ ನಮ್ಮ ಮನೆಗ್ ಬಂದ್ಬಿಡು.
ಬರ್ತೀನಿ.
ನಿನ್ನೆ ನಿನ್ನೆ ಬಂದ್ಬಿಟ್ಟು ಹೋದಲ್ಲ, ಅಂದ್ರೆ ವಿಡಿಯೋ ಮಾಡಕ್ ಆಗ್ಲಿಲ್ಲ ಅಣ್ಣ, ಅಷ್ಟೇ ಬೇಜಾರಾಯ್ತು. ಎಲ್ಲ ತುಂಬಾ ಬಿಸಿ ಆಗಿದ್ವಲ್ಲ.
ಯಾರು ನೀವಣ್ಣ ಬಂದಿದ್ನ?
ಅಣ್ಣ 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 ನೆನ್ ಕಣ್ಣೋಡಿ ಬೇಡ, ನೀನ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ, ಎಲ್ಲಾರ್ಗು ಹಾಕ್ತಾರ ಅದ್ ವಿಡಿಯೋ.
ಇಲ್ಲ ಸಾಯಂಕಾಲ ಬಂದು ತಿನ್ಕೊಳೋದ, ನೀನ್ ಬರ್ತೀರಾ ಸುಮ್ನೆ ಇರೋ.
ಸಾಯಂಕಾಲ ಇಲ್ಲೇ ಇದ್ರು.
ಇಲ್ಲ ಪಾಯಸ ಚೆನ್ನಾಗಿದೆ. ಓಕೆ ತಿನ್ಬಿಟ್ಟು ಅಲ್ಲಿ ಈಚ್ ಕಡೆ ಹೋಯ್ತೀನಿ, ತಿರ್ಗಾ ಲಾಕ್ ಕಂಟಿನ್ಯೂ ಮಾಡ್ತೀನಿ. ಯಾಕೆ ನೋಡಲ್ಲ ಅಣ್ಣ, ಆ ತರ ಇರ್ಬೇಕು ನೀನು. ಇವಾಗ ಹಿಂಗೆ ತಲೆ ಬಾಚ್ಕೊ, ತಮ್ಮನೇಲೆ ನಂದೇ ನಿಂದೆ ಅನ್ಕೊ.
ತುಂಬಾ ಧನ್ಯವಾದ ಮನೆಗೆ ಬಂದಿದ್ದಕ್ಕೆ.
ಒಣಸ್ಬಿಟ್ರೆ ಅಲ್ಲಿಗೆ ಹೋನು.
ತುಂಬಾ thanks ಅಣ್ಣ.
ಅಂತ ಸಕ್ಕದಾಗಿತ್ತು ಊಟ, ಪಾಯಸ ಸಕ್ಕದಾಗಿತ್ತು.
ಏ ಅಣ್ಣ ನೆಕ್ಸ್ಟ್ ಲೆವೆಲ್ ಐತೆ ಅಣ್ಣ.
Thank you ಅಣ್ಣ.
ಪಾರ್ಸಲ್ ಬೇರೆ ಕೊಟ್ಟಿದ್ದೀರಾ, ತಗೊಂಡೋಗಿ ನಮ್ಮ ಅಮ್ಮ ಕೊಟ್ಬಿಡ್ತೀನಿ.
Thank you ಅಣ್ಣ. ಇವ್ರು ನಮ್ಮ ಹತ್ರ ನಿನ್ನೆ ಫೋನ್ ಮಾಡಿದ್ದ, ನಾನ್ ಮರ್ತು ಬಿಟ್ಟಿದ್ದೆ, ಕರ್ಸ್ಬೇಕಾಗಿತ್ತು ಹೆಂಗಾದ್ರು ಮಾಡಿ. ಹಂಗೆ ಬಾ ಅಂತಾರೆ, ನೆಕ್ಸ್ಟ್ ಟೈಮ್ ಸಿಗ್ತೀನಿ ಅಂತಿದ್ದ. ಅದಕ್ಕೆ ಜಗಳ ಅಂತ ಹೇಳ್ಬಿಟ್ಟು ಕರ್ಸಿರೋದು. ಆದ್ರೆ ಜಗಳ ಸರಿಯಾಗಿ ಆಗ್ಲಿಲ್ಲ. ಬಂದಿದ್ದಕ್ಕೆ ಕರ್ದಾಗ
thank you ಗುರುವೆ, ಕರ್ದ್ಬಿಟ್ಟು ಮಟನ್ ಅಂತ ಹೇಳಿ ಚಿಕನ್ ಬಿರಿಯಾನಿ ಕೊಡ್ಸಿದ್ವಿ, ಆದ್ರೆ ಪಾಯಸ ಮಾತ್ರ ಚೆನ್ನಾಗಿತ್ತು.
ಸಕ್ಕದಾಗಿತ್ತು ಪಾಯಸ.
ಹಾ
ಶೆಟ್ರೆ ಸಾರಿ, ಮಟನ್ ಅಂತ ಹೇಳ್ಬಿಟ್ಟು ಚಿಕನ್
ರೆಸ್ಪೆಕ್ಟೇ ಇಲ್ಲ.
ಏ ಹಂಗೇನಿಲ್ಲ, ಸುಮ್ನೆ ತಮಾಷೆಗೆ ಹೇಳಿದ್ದೆ.
ತಿನ್ಸಿದ್ದಕ್ಕೆ.
ತಾನ ನಾವು ಇಂದಿರಾನಗರಕ್ಕೆ ಬತ್ತೀಯಲ್ಲ, ಅವಾಗ ಒಂದು ಮಟನ್ ದೊಣ್ಣೆ ಬಿರಿಯಾನಿ ಕೊಡ್ಸ,
ಹಾ ಹೋಗೋಣ, ಅದ್ರಲ್ಲಿ ಟೆನ್ಷನ್ ಇಲ್ಲ.
ಒಂದ್ ಕೋಕು ಒಂದ್ ಮಟನ್ ದೊಣ್ಣೆ ಬಿರಿಯಾನಿ ಅಷ್ಟ್
ಸೊ
ಅಲ್ಲ, ಅವ್ರಿಗೆ ಮಾತ್ರ ಕೊಟ್ಟಿದ್ರೆ ನಮ್ಗೆ.
ತಿನ್ನೋಣ, ಆಮೇಲೆ ನೋಡೋಣ.
ಸೊ thank you ಶೆಟ್ರೆ.
ಅಣ್ಣ
ಎಲ್ರಿಗೂ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಬಾಯಿ ಡಿಮಾಂಡ್ ಮೆಕ್ಯಾನಿಕ್ ಕಮ್ಮಿ ಹಾಕು, ಅಲ್ಗಳೆಲ್ಲ ಉಣ್ಕೊಂಡ್ ಹೊರ್ಟೋಗವೆ ಅಲ್ಲೇ ಹಂಗಾವೆ.
ಸುಭಾಷ್ ಬೈ, ನನ್ನ ಮಕ್ಳು ಹಾವು ಮುಂಗ್ಸಿದ್ದಂಗ ಅಣ್ಣ, ನನ್ನ ಮಕ್ಳು ಒಂದೊಂದಲ್ಲ ಅಣ್ಣ.
ಇವ್ರಿಬ್ರದ್ದು ಹೆಂಗ್ ಗೊತ್ತಾ, ಇದು ಹಾವು ಇದು ಮುಂಗ್ಸಿ, ಇದನ್ ಕಂಡ್ರೆ ಇದಕ್ಕಾಗಲ್ಲ, ಇದನ್ ಕಂಡ್ರೆ ಇದಕ್ಕಾಗಲ್ಲ, ಯಾವಾಗ್ಲೂ ಕಿತ್ತಾಡ್ತಿರ್ತವೆ.
ಯವ್ವ. ಅದು ಏನ್ ಆಡೋ ಮಾತುಗಳನ್ನ ಇಟ್ಕವ, ಉಣ್ಕೊಂಡ್ ಹೋಗ್ಬಿಡ್ತ್ಯಾ, ಹಂಗ ಹೋಗ್ಬಿಡ್ತ್ಯಾ, ಹೋಗ್ಬಿಡ್ತ್ಯಾ.
ನಿಂಗೆ ಇನ್ನೊಂದ್ ಗೊತ್ತಾ, ಓಯ್ ಡಾರ್ಲಿಂಗ್ ಡಾರ್ಲಿಂಗ್, ಇವನ್ ನಂಬರ್ ಇವನ್ ಮೊಬೈಲ್ ಅಲ್ಲಿ, ಇವನ್ ನಂಬರ್ ಇವನ್ ಮೊಬೈಲ್ ಅಲ್ಲಿ ಅಲ್ಲ.
ಸಾಸು
ಯೋ, ನಿನಗೆ ಯಾರು ಕೇಳಿದ್ದಿಲ್ಲ? ಇಲ್ಲಿ ಬಾ ಇಲ್ಲಿ, ನೀನ್ ಇಲ್ಲಿ ಬಾ ಇಲ್ಲಿ. ಹಾ, ನಿದ್ದೆ ಮಾಡು. ಅವಯ್ಯ ಜಿ ಕೆ ನೈಟ್ ಅಲ್ಲಿ ಟೀ ಮಾಡ್ತಿದ್ದ, ಅವನ ಜೊತೆ ನಾನು ಹೋಗಿ ಟೀ ಮಾಡ್ತಿದ್ದೆ.
ಹಾ ಸರ್ ಸರ್ ಜಕ್ಕೂರ್.
ಜಿ ಕೆ ವಿ ಕೆ ನಾವು ಹೋಗ್ತಾ ಇದ್ದೋಣ ಜಿ ಕೆ ವಿ ಕೆಗೆ.
ಹಾ
ಏನ್ ಗೊತ್ತಾ, ಈ ಬಾದಾಮ್ ಹಣ್ಣಿರುತ್ತೆ ನೋಡು, ಆ ಬಾದಾಮ್ ಹಣ್ಣು, ಆಮೇಲೆ ಅಲ್ಲಿ ತೋತಾಪುರಿ ಮಾವಿನಕಾಯಿ ತೋಟ.
ಹಾ ಹಾ ಹಾ
ಆ ಕಡೆ ನಾವು ತಿಂಡ್ಲಲ್ಲಿ ಇರ್ಬೇಕಾದ್ರೆ ಅಲ್ಲಿ ಒಂದ್ ಗೋಡೆ ಇತ್ತು, ಆ ಗೋಡೆ ಎಗ್ರು ಬಿಟ್ರೆ ಜಿ ಕೆ ವಿ ಕೆ ತೋಪ ಒಳಗಡೆ ಬಂದ್ಬಿಡ್ತಾ ಇದ್ವಿ.
ಹಾ ಆ ಕಡೆಯಿಂದ ಸಮೀಪ. ಹಾ
ಆ ಬರೋದು ಆ ಮಾವಿನಕಾಯಿ ಕದಿಯಕ್ಕೆ, ಮತ್ತೆ ಅದ್ ಬಿಟ್ರೆ ಅಲ್ಲಿ ಗಿಳಿಗಳು ಹಿಡಿಯಕ್ ಬರ್ತದೆ, ಗಿಳಿಗಳು ಜಾಸ್ತಿ ಇರ್ತಾ ಇದ್ವು, ಗಿಳಿಗಳು ಹಿಡಿಯಕ್ಕೆ.
ಹಾ
ಅಲ್ಲಿ ಬರೀ ಇದಕ್ಕೆಲ್ಲ ಜಿ ಕೆ ವಿ ಕೆ ತುಂಬಾ
ಏ ಫುಲ್ ತೋಟ ಅದು, ಜಿ ಕೆ ಕೆ ಪೂರ್ತಿ ತೋಟನೇ ಅದು ಒಳಗಡೆ.
ಹ್ಮ್.
ಅಲ್ಲೇ ಎಲ್ಲ ನಮ್ ಸಂಡಾಸ್ಗೆ ಹೋಗ್ಬೇಕಂದ್ರು ಅಲ್ಲೇ ಹೋಗ್.
ಸೊ ಬೈ, ಬರೋಣ ಲಾಸ್ಟ್ ಟೈಮ್.
ನನ್ನನ್ನು ಕರೆದುಬಿಟ್ಟು ಮಿಕಾ ಮಾಡಿಕ್ಕೆ ಧನ್ಯವಾದಗಳು.
ಸರಿ, ಬರ್ತೀಯ ಡಾರ್ಲಿಂಗ್? ಬರೋಣ,
ಆಗ್ಲೇ ನಾನು ಏನು ಮಾತಾಡ್ತಿಲ್ಲ.
ಬಾಯ್.
ಅವ್ ಮೊಬೈಲ್ ಇ ಎಮ್ I ಹಾಕ್ಬಿಡಯೋ.
ಯಾವ ಮೊಬೈಲು, ಯಾವ ಇ ಎಮ್ ಐ?
ಐಫೋನ್ ಹಾಕ್ಬಿಡಯೋ.
ಯಾವ ಏ
ಗ್ಯಾಸ್ ಹಾಕ್ಸ್ಕೊಂಡ್ ಬಂದಿದ್ದಾಯ್ತು.
ಬಾಯ್ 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 ಅಣ್ಣ.
ಬಾಯ್ ಬಾಯ್ ಶೆಟ್ರೆ, ಬಾಯ್.
ಬಾಯ್.
ಬಾಯ್ ಅಣ್ಣ.
ಹಾ, ಸೊ ನಾನಿವಾಗ ಮನೆಗೆ ಹೋಗಿ ಪಾಸ್ಕೋತೀನಿ. ಇನ್ನು ನಟ್ಟು ಬೋಲ್ಟ್ ಹಾಕಿ ಟೈಟ್ ಮಾಡ್ಬೇಕು, ಅಂದ್ರೆ ಮೆಡಿಸಿನ್ ತಗೊಂಡು ರೆಸ್ಟ್ ಮಾಡ್ಬೇಕು. ಆ ರೀತಿ ಫುಲ್ಲು ಇದು ಇಲ್ಲ, ಇನ್ನೊಂದು ಸ್ವಲ್ಪ ಇದೆ, ನೋಡೋಣ ಇವಾಗ ಹೋಗಿ. ಏನಿದು?
Enjoy.
Enjoy enjoy, jolly jolly, full jolly. So ನಾವು ಹೋಗಿ ಪಾಸ್ಕೊಳ್ಳೋಣ ಇವಾಗ.